ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 47. ಇಂದಿನ ಸಂಚಿಕೆಯಲ್ಲಿ ವಿರಾಟ್ ಕೆಳಗೆ ಬಿದ್ದಿದ್ದನ್ನು ನೋಡಿ ಶ್ರೀ ಅಲ್ಲಿದ್ದವ್ರನ್ನ ಕರೆದ್ಲು. ಅಲ್ಲಿದ್ದ ಒಬ್ಬ ವ್ಯಕ್ತಿಗೆ ಮಾತ್ರ ಕನ್ನಡ ಬರ್ತಿತ್ತು. ಅಮ್ಮ, ಏನಾಯಿತು ಸರ್ಗೆ ಎಂದವನು ಅಲ್ಲಿಗೆ ಬಂದು ವಿರಾಟ್ನ ಎತ್ಕೊಂಡು ಅವನ ರೂಮ್ಗೆ ಮಲಗಿಸ್ದ. ಶ್ರೀಗೆ ಇನ್ನು ಶಾಕಿಂಗ್ ವಿಷಯನೇ, ವಿರಾಟ್ಗೆ ಹೇಗೆ ಗೊತ್ತಾಯಿತು ನಾನು ಇವ್ರ ಮಗುಗೆ ತಾಯಾಗ್ತಿದ್ದೆ ಅನ್ನೋದು ಎಂದು. ಡಾಕ್ಟರ್ ಬಂದರು. ವಿರಾಟ್ನ ನೋಡಿ ಅವನಿಗೆ ಇಂಜೆಕ್ಷನ್ ಕೊಟ್ಟು, ನೀವು ವಿರಾಟ್ ಅವರ ಗರ್ಲ್ ಫ್ರೆಂಡಾ ಎಂದು ಕೇಳಿದರು. ಡಾಕ್ಟರ್ ಮಾತಿಗೆ ಶ್ರೀಗೆ ಹ್ಞೂ ಅನ್ನೋಕ್ಕೂ ಆಗದೆ ಇಲ್ಲ ಅನ್ನೋಕ್ಕೂ ಆಗದೆ ಸುಮ್ಮನೆ ಡಾಕ್ಟರ್ನೇ ನೋಡಿದ್ಲು. ಡಾಕ್ಟರ್, ವಿರಾಟ್ ಅವ್ರಿಗೆ ನಾನು ಆಪ್ರೇಷನ್ ಮಾಡಿಸ್ಕೊಳ್ಳಿ ಅಂತ ತುಂಬ ದಿನಗಳಿಂದ ಹೇಳಿದ್ದೆ, ಬಟ್ ಅವರು ಒಪ್ತಿಲ್ಲ. ಅವರು ನನ್ನ ನೋಡ್ಕೊಳ್ಳೋಕೆ ಯಾರೂ ಇಲ್ಲ ಅಂತಿದ್ರು. ನೀವಾದರೂ ಅವರನ್ನು ಒಪ್ಪಿಸಿ ಎಂದರು. ಡಾಕ್ಟರ್ ಮಾತು ಕೇಳಿದ ಶ್ರೀ ತುಸು ಗೊಂದಲದಲ್ಲೇ, ಇವ್ರಿಗೆ ಏನಾಗಿದೆ ಡಾಕ್ಟರ್ ಎಂದಳು. ಡಾಕ್ಟರ್, ಅದು ಇವರು ಸುಮಾರು 7-8 ವರ್ಷಗಳಿಂದ ಇನ್ಸೋಮ್ನಿಯಾಯಿಂದ ಬಳಲುತ್ತಿದ್ದಾರೆ. ಸೊ ಈಗ ಅವರ ಕಾಯಿಲೆ ಬೇರೆ ಥರ ರೂಪಾಂತರಗೊಂಡಿದೆ. ಈಗ ಬ್ರೈನ್ಗೆ ಒಂದು ಆಪರೇಷನ್ ಮಾಡಬೇಕು. ಇದರಿಂದ ಅವರ ತಲೆಯಲ್ಲಿ ಆಗಿರುವ ಕ್ಲಾಟಿಂಗ್ನ ತೆಗಿಬಹುದು. ಇದುವರೆಗೂ ತುಂಬ ಐಡೋಸ್ ಟ್ಯಾಬ್ಲೆಟ್ ತಗೊಂಡಿದ್ದಾರೆ. ನಾವು ಇವ್ರ ಕಂಡೀಷನ್ ಬಗ್ಗೆ ಹೇಳಿದ್ದೀವಿ, ಬಟ್ ಇವರು ಸ್ವಲ್ಪ ದಿನ ಎಂದು ಮುಂದೆ ಮುಂದೆ ಸಮಯ ದೂಡುತ್ತಾ ಬಂದಿದ್ದಾರೆ. ನಿನ್ನೆ ಕೂಡ ಕಾಲ್ ಮಾಡಿ ನನಗೆ ಆಪರೇಷನ್ ಬೇಡ, ಟ್ಯಾಬ್ಲೆಟ್ ಕೊಡಿ ಎಂದರು. ಬಟ್ ಅಷ್ಟೊತ್ತಿಗೆ ಹೀಗಾಗಿದೆ. ಮುಂದೆ ಇದೇ ಥರ ಆದರೆ ಇವರ ಪ್ರಾಣಕ್ಕೆ ಅಪಾಯ ಇದೆ. ಸೊ ಪ್ಲೀಸ್ ನೀವಾದರೂ ಒಪ್ಪಿಸಿ. ಚಿಕ್ಕ ವಯಸ್ಸಲ್ಲೇ ಯಾಕೆ ಈ ಥರ ಒಂದು ಪ್ರಾಬ್ಲಮ್ನಿಂದ ಬಳಲುತ್ತಿದ್ದಾರೋ ನನಗೆ ಗೊತ್ತಿಲ್ಲ ಎಂದರು ಕನ್ಸರ್ನಿಂದ. ಶ್ರೀ, ಇವ್ರಿಗೆ ಯಾವಾಗ ಪ್ರಜ್ಞೆ ಬರುತ್ತೆ ಎಂದಳು. ವಿರಾಟ್ ಮುಖನೇ ನೋಡುತ್ತಾ, ಡಾಕ್ಟರ್, ಇನ್ನು ಸ್ವಲ್ಪ ಸಮಯ ಆಗ್ಬೋದು, ಇಲ್ಲ ಒಂದು ದಿನಾನೇ ಆಗ್ಬೋದು. ಇವರು ಸರಿಯಾಗಿ ನಿದ್ದೆ ಮಾಡದೆ ಈ ಥರ ಮಾಡ್ಕೊಂಡಿದ್ದಾರೆ. ಮನುಷ್ಯನಿಗೆ ನಿದ್ದೆ ತುಂಬ ಮುಖ್ಯ. ಬಟ್ ಇವರು ಯಾವ ವಿಷಯದಲ್ಲಿ ಹೀಗೆ ಡಿಪ್ರೆಸ್ ಆಗಿದ್ದಾರೋ ಇವರ ಬ್ಯಾಕ್ ಹಿಸ್ಟ್ರಿ ಏನು ಗೊತ್ತಿಲ್ಲ ಎಂದರು. ಶ್ರೀ, ಏನಾದರೂ ಇದ್ದರೆ ಕಾಲ್ ಮಾಡ್ತೀನಿ ಎಂದು ಅವರ ವಿಸಿಟಿಂಗ್ ಕಾರ್ಡ್ ಪಡೆದು ಡಾಕ್ಟರ್ ಹೋದ್ಮೇಲೆ ಕಣ್ಮುಚ್ಚಿ ಮಲಗಿದ ವಿರಾಟ್ನ ಒಮ್ಮೆ ದಿಟ್ಟಿಸಿ ನೋಡಿದ್ಲು. ಈಗ ಸ್ವಲ್ಪ ಸಮಯದ ಹಿಂದೆ ಅಷ್ಟೇ ಅವಳ ಬಳಿ ಕೇಳಿದ ಪ್ರಶ್ನೆ ನೆನೆದ್ಲು. ಅವನ ಮುಖವನ್ನೇ ದೀರ್ಘವಾಗಿ ನೋಡಿ, ಹೌದು, ನಾನು ನಿಮ್ಮ ಮಗುಗೆ ತಾಯಾಗ್ತಿದ್ದೆ, ಅದು ಅಷ್ಟು ಚಿಕ್ಕ ವಯಸ್ಸಲ್ಲಿ. ಆದರೆ ನನ್ನ ನಿಮ್ಮ ಮಧ್ಯೆ ಹೇಗೆ ಹೀಗೆ ನಡೀತು ಅನ್ನೋದು ನಿಮಗೆ ಬಹುಶಃ ಈಗಲೂ ನೆನಪಿಲ್ಲ. ಅದೇಗೆ ನಾನು ಪ್ರೆಗ್ನೆಂಟ್ ಆಗಿದೆ ಅನ್ನೋ ವಿಷಯ ನಿಮಗೆ ಗೊತ್ತಾಯಿತು. ನನಗೆ ಆಪರೇಷನ್ ಆಗಿರೋದು ಯಾರಿಗೂ ತಿಳಿದಿಲ್ಲ. ಅಂಥದ್ರಲ್ಲಿ ಅದೇಗೆ ನಿಮ್ಗೆ ತಿಳಿತು? ಡಾಕ್ಟರ್ಗೂ ಕೂಡ ನಾನು ಯಾರು ಅನ್ನೋದು ತಿಳಿಯದಿರೋ ಹಾಗೆ ಸುಳ್ಳು ಅಡ್ರೆಸ್ ಕೊಟ್ಟು ಬಡವಿ ದುಡ್ಡಿಲ್ಲ ಅಂತ ಹೇಳಿ ಟ್ರೀಟ್ಮೆಂಟ್ ತಗೊಂಡಿದ್ದೆ. ಆದರೆ ಒಂದಂತೂ ಸತ್ಯ ಹೇಳ್ತಿದ್ದೀನಿ ವಿರಾಟ್, ನಮ್ಮ ಮಗು ಸಾಯೋಕ್ಕೆ ನಾನು ಕಾರಣ ಅಲ್ಲ, ನಮ್ಮ ಮಗು ಸಾಯೋಕ್ಕೆ ನೀವೇ ಕಾರಣ ಅನ್ನೋದನ್ನು ನೀವು ಒಪ್ಕೊಳ್ತೀರಾ ಎಂದವಳು ಕಣ್ಣಿಂದ ನೀರು ಹರಿಯಲು ಬಿಟ್ಟು ತನ್ನ ಹೊಟ್ಟೆ ಮೇಲೆ ಕೈ ಇಟ್ಟು, ನಿಮ್ಮ ಮಗು ಇದ್ದಿದ್ರೆ ಬಹುಶಃ ಈಗ 5-6 ವರ್ಷ ಆಗಿರ್ತಿತ್ತು ಎಂದವಳು ಕಣ್ಣು ಒರೆಸ್ಕೊಂಡು ಎದ್ದು ಅಲ್ಲಿಂದ ನಡೆದ್ಲು. ತನ್ನ ರೂಮ್ನಲ್ಲಿದ್ದ ಲ್ಯಾಪ್ಟಾಪ್ ಹಿಡಿದು ವಿರಾಟ್ ರೂಮ್ಗೆ ಬಂದು ಬೆಡ್ ಮೇಲೆ ಕೂತು ಇನ್ಸೋಮ್ನಿಯಾ ಬಗ್ಗೆ ವೆಬ್ನಲ್ಲಿ ಸರ್ಚ್ ಮಾಡಿದ್ಲು. ಎಸ್, ಡಾಕ್ಟರ್ ಹೇಳಿದ್ದು ಅಷ್ಟು ಕರೆಕ್ಟ್ ಆಗಿತ್ತು. ಶ್ರೀ ಅದನ್ನು ಕ್ಲೋಸ್ ಮಾಡಿ, ಇವರಿಗೆ ಪ್ರಾಣಕ್ಕೆ ತೊಂದರೆ ಇದೆ ಅಂದರೆ ಯಾಕೆ ಆಪ್ರೇಷನ್ ಮಾಡಿಸ್ಕೊಳ್ಳೋಕ್ಕೆ ಹಿಂದೇಟಾಗ್ತಿದ್ದಾರೆ, ಇವ್ರಿಗೇನಾದರೂ ಆದರೆ ಎಂದವಳು ನೋ ಎಂದು ಆತಂಕದಲ್ಲೇ ಉಸುರಿ, ಮುಂದೆ ಮಕ್ಕಳ ಗತಿ ಏನು, ಇಡೀ ವರ್ಧನ್ ಮನೆಗೆ ಇವರನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ, ರೋಹನ್ ಇನ್ನೂ ಚಿಕ್ಕವನು, ಇಂಥ ಸಮಸ್ಯೆ ಜೊತೆಗೆ ಇವರ ಸುತ್ತ ಇರುವ ದುಶ್ಮನ್ಗಳು ಬೇರೆ ಎಂದು ಯೋಚಿಸುತ್ತಾ, ನಾನು ಹೇಳಿದರೆ ಇವರು ಆಪ್ರೇಷನ್ ಮಾಡಿಸ್ಕೊಳ್ತಾರಾ, ನನ್ನ ಮಾತ್ರ ಇವ್ರು ಕೇಳ್ತಾರಾ ಎಂದು ಯೋಚಿಸಿ ಡಾಕ್ಟರ್ಗೆ ಕಾಲ್ ಮಾಡಿ ಆಪರೇಷನ್ ವಿಧಾನ, ಅದಾದಮೇಲೆ ಕೇರ್ ಹೇಗೆ ಮಾಡೋದು ಅನ್ನೋದನ್ನು ಕೇಳ್ಕೊಂಡ್ಳು. ಡಾಕ್ಟರ್ ಕಂಪ್ಲೀಟ್ ಬೆಡ್ ರೆಸ್ಟ್ ಕೊಡಬೇಕು 1 ತಿಂಗಳು ಎಂದರು. ಶ್ರೀ ಯೋಚನೆಗೆ ಬಿದ್ಲು. ಈಗ ಇವ್ರ ಜೊತೆ ಇದ್ದು ಆಪ್ರೇಷನ್ ಮಾಡಿಸ್ಕೊಳ್ಳಿ ಅಂತ ಹೇಳ, ಇವರು ನಿಜಕ್ಕೂ ನನ್ನ ಮಾತನ್ನು ಕೇಳ್ತಾರಾ? ಮೊದಲೇ ನಮ್ಮಂಥ ಜನರನ್ನು ಕಂಡ್ರೆ ಇವ್ರಿಗಾಗಲ್ಲ, ಅಂಥದ್ರಲ್ಲಿ ನನ್ನ ಮಾತು ಕೇಳೋ ಪೇಷನ್ಸ್ ಇದೆಯಾ ಇವರಿಗೆ ಎಂದು ಯೋಚಿಸುತ್ತಾ, ನಾನು ಶಾರದಾ ವರ್ಧನ್ ಅವರ ಬಳಿ ಹೇಳ, ಅವರಾದರೂ ಇವರಿಗೆ ಬುದ್ಧಿ ಹೇಳ್ಬೋದು ಎಂದು ಯೋಚಿಸಿದ್ರು. ಯಾಕೋ ಡಾಕ್ಟರ್ ಇವರ ಪ್ರಾಣಕ್ಕೆ ಮುಂದೆ ತೊಂದರೆ ಇದೆ ಅಂದಿದ್ದು ಪದೇ ಪದೇ ಅವಳನ್ನು ಡಿಸ್ಟರ್ಬ್ ಮಾಡ್ತಿತ್ತು. ಫೈನಲಿ ವಿರಾಟ್ ಒಂದು ರಾತ್ರಿ ಒಂದು ಹಗಲು ನಿದ್ದೆ ಮಾಡಿ ಎದ್ದ. ವಿರಾಟ್ ಕಣ್ಬಿಟ್ಟಾಗ ಅವನ ಬೆಡ್ ಮೇಲೆ ಇದ್ದ ಅವನ ಬಟ್ಟೆ ಬದಲಿಸಿದ್ರು, ಬೆಡ್ಶೀಟ್ ಬದಲಿಸಿದ್ರು. ವಿರಾಟ್ ಒಂದೆರಡು ಸೆಕೆಂಡು ಕಣ್ಣು ಮುಚ್ಚಿ, ಈ ಹಿಂದೆ ಹೀಗೆ ಇದ್ದಾಗೆಲ್ಲ ಕೇರ್ ಮಾಡೋರು ಇಲ್ಲದೆ ನನಗೆ ಪ್ರಜ್ಞೆ ಬಂದಾಗ ಎದ್ದು ಬರ್ತಿದ್ದೆ ಎಂದವನ ಕಣ್ಣು ತುಂಬಿ, ಯಾಕೋ ನನ್ನ ಕಣ್ಣುಗಳು ನನ್ನ ಎಮೋಷ್ನಲ್ಲ ಹೈಡ್ ಮಾಡದೆ ಎಲ್ಲರ ಮುಂದೆ ಹೊರ ಹಾಕುತ್ತಿವೆ, ಇವಕ್ಕೇನು ದೊಡ್ಡ ರೋಗ ಬಂತೋ ಎಂದು ಗೊಣಕೊಂಡು ಸುತ್ತ ನೋಡಿ ರೆಸ್ಟ್ ರೂಮ್ಗೆ ಹೋಗಿ ಫ್ರೆಶ್ ಆಗಿ ಬಂದ.
ಬಂದವನು ಅವನ ಫೋನ್ನಲ್ಲಿ ಟೈಮ್ ನೋಡ್ದ. ಸಮಯ ಸಂಜೆ 7 ಗಂಟೆ. ವಿರಾಟ್, ಓಹ್, ಈ ಸಲ ಒಂದಗಲು ಒಂದು ರಾತ್ರಿ ಮಲಗಿದ್ದೀನಿ ಎಂದು ಫೋನ್ನಲ್ಲಿ ಯಾರಾದರೂ ಕಾಲ್ ಮಾಡಿದಾರಾ ಎಂದು ನೋಡಿ ಹೊರಬಂದ. ಅವನನ್ನು ನೋಡಿದ ಬಟ್ಲರ್, ಸರ್ ಊಟ ರೆಡಿ ಇದೆ, ಬನ್ನಿ ಊಟ ಮಾಡಿ ಎಂದರು. ವಿರಾಟ್, ಅದು ಶ್ರೀ ಎಲ್ಲಿ ಎಂದ. ಅಲ್ಲೇ ನಿಂತಿದ್ದ ಕನ್ನಡ ಗೊತ್ತಿದ್ದ ವ್ಯಕ್ತಿ, ಸರ್ ಮೇಡಮ್ ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ ಅಂತ ಹೋಗಿದ್ದಾರೆ ಎಂದ. ವಿರಾಟ್, ಅವಳಿಗೆ ಇಲ್ಲಿ ಯಾರ ಪರಿಚಯನೂ ಇಲ್ಲ, ಯಾಕೆ ಕಳಿಸ್ದೆ ಎಂದ ತುಸು ಗಡ್ಸಾಗೆ. ಆ ಬಟ್ಲರ್, ಅದಕ್ಕೆ ಸರ್ ನಮ್ಮ ಕಾರ್ನಲ್ಲೇ ಹೋಗಿ ಅಂದೆ, ಮತ್ತೆ ಅವರಿಂದೆ ನಮ್ಮ ಬಾಡಿಗಾರ್ಡ್ಸ್ ಫಾಲೋ ಮಾಡಿದ್ದಾರೆ ಎಂದ. ವಿರಾಟ್ಗೆ ಯಾಕೋ ಅವಳನ್ನು ಹೀಗೆ ಒಬ್ಬಳನ್ನೇ ಬಿಡೋದು ಸರಿಯಲ್ಲ ಎನಿಸಿ ಅವಳಿಂದೆ ಹೋಗಿದ್ದ. ಬಾಡಿಗಾರ್ಡ್ಸ್ಗೆ ಕಾಲ್ ಮಾಡಿ ಎಲ್ಲಿದ್ದೀರಾ ಅಂತ ಕೇಳ್ದ. ಅವರು ಇಲ್ಲಿ ಹಾಸ್ಪಿಟಲ್ಗೆ ಬಂದಿದ್ದಾರೆ ಮೇಡಮ್ ಎಂದರು. ವಿರಾಟ್ ಎದ್ದು, ಏನು, ಯಾವ ಹಾಸ್ಪಿಟಲ್, ಯಾಕೆ ಅಂತ ತಿಳ್ಕೊಳ್ಳಿ ಎಂದು ನಾನು ಬರ್ತೀನಿ ಎಂದು ಮುಂದೆ ಒಂದೆರಡು ಹೆಜ್ಜೆ ಇಟ್ಟ ಅಷ್ಟೇ. ಒಮ್ಮೆನೇ ತಲೆ ದಿಮ್ಮೆಂದು ತಿರುಗಿದಂತೆ ಆಗಿ ಅಲ್ಲೇ ನಿಂತ. ಅಲ್ಲೇ ಇದ್ದ ಕೆಲಸದವನು, ಸರ್ ನೀವು ರೆಸ್ಟ್ ಮಾಡಿ, ನಾವು ಮೇಡಮ್ ಕರೆಸೋ ವ್ಯವಸ್ಥೆ ಮಾಡಿಸ್ತೀನಿ ಎಂದ. ವಿರಾಟ್, ಓಕೆ ಬೇಗ ಬೇಗ ಕರೆಸಿ ಎಂದವನು ಮನ ತಡೆಯದೆ ಶ್ರೀಗೆ ಕಾಲ್ ಮಾಡ್ದ. ಶ್ರೀ ಒಂದು ಬಾರಿ ಕಾಲ್ ರಿಸೀವ್ ಮಾಡಿಲ್ಲ. ನೆಕ್ಸ್ಟ್ ಇನ್ನೊಂದು ರಿಂಗ್ಗೆ ಕಾಲ್ ಪಿಕ್ ಮಾಡಿದ್ಲು. ವಿರಾಟ್ ಒಂದೇ ಉಸಿರಲ್ಲಿ, ಶ್ರೀ ಎಲ್ಲಿದ್ಯಾ ಎಂದ. ಶ್ರೀ ಕೂಲಾಗಿ, ನಿಮ್ಮ ನಿದ್ದೆ ಮುಗೀತಾ ಎಂದಳು. ವಿರಾಟ್, ಹಾ, ಆ ದರಿದ್ರ ನಿದ್ದೆ ಸಮಯ ಸಂದರ್ಭ ನೋಡದೆ ಬರುತ್ತೆ ಎಂದವನು, ಜಾಸ್ತಿ ಸಮಯ ಹೊರಗೆ ಇರಬೇಡ, ಬೇಗ ಮನೆಗೆ ಬಾ ಎಂದ. ಶ್ರೀ, ನಾನು ಬರ್ತೀನಿ, ನಿಮ್ಮ ಬಾಡಿಗಾರ್ಡ್ಸ್ಗೆ ಹೇಳಿ ವಾಪಸ್ ಕರೆಸ್ಕೊಳ್ಳಿ, ನನಗೆ ಸ್ವಲ್ಪ ಕೆಲಸ ಇದೆ, ಸೊ ನಾನು ಮುಗಿಸ್ಕೊಂಡು ಬರ್ತೀನಿ, ಇಲ್ಲ ನಾನು ಬೇರೆ ಹೋಟೆಲ್ನಲ್ಲಿ ಸ್ಟೇ ಮಾಡ್ತೀನಿ ಎಂದಳು ಧಮಕಿ ಹಾಕುವಂತೆ. ವಿರಾಟ್ ಭಾರವಾಗಿದ್ದ ತನ್ನ ತಲೆ ಒತ್ತೆ ಹಿಡಿದು, ಓಕೆ ಓಕೆ, ಬಟ್ ಅವರಿಂದ ನಿನಗೇನು ತೊಂದರೆ ಇಲ್ಲ, ದೂರದಲ್ಲೇ ಇರ್ತಾರೆ, ಅವರನ್ನ ನಾನು ವಾಪಸ್ ಕರೆಸಲ್ಲ ಎಂದ ತುಸು ಹಠ ಹಿಡಿದವನಂತೆ. ತಕ್ಷಣ ಶ್ರೀ, ನೋಡಿ ಮಿಸ್ಟರ್ ಎಂದಳು. ವಿರಾಟ್ ಅವಳ ಮಾತು ತಡೆಯುವಂತೆ, ಸಾಕು ಶ್ರೀ, ಯಾಕೀಗೆ ನನ್ನ ಹೊರಗಿನವನ ಥರ ಮಿಸ್ಟರ್ ಮಿಸ್ಟರ್ ಅಂತ ಹೇಳಿ ನನ್ನ ಪ್ರಾಣ ಎಣ್ಸಿದ್ಯಾ, ನನ್ನ ಹೆಸರೇ ಕರಿ, ಪರವಾಗಿಲ್ಲ, ನಿನಗೆ ಆ ರೈಟ್ಸ್ ಇದೆ ಎಂದು ಅವರು ದೂರನೇ ಇರ್ತಾರೆ, ನಿನಗೆ ಅವರಿಂದ ಯಾವ ತೊಂದರೆನೂ ಆಗಲ್ಲ, ಸೊ ನೀನು ಬೇಗ ಕೆಲಸ ಮುಗಿಸಿ ಬಾ ಎಂದು ಕಾಲ್ ಕಟ್ ಮಾಡ್ದ. ಶ್ರೀ, ಯಾವಾಗ ತಾನೇ ನನ್ನ ಮಾತನ್ನು ಪೂರ್ತಿಯಾಗಿ ಕೇಳಿದ್ದಾರೆ ಈ ಮನುಷ್ಯ ಎಂದುಕೊಂಡು ಮುಖ ಗಂಟಾಕೊಂಡೆ ತಾನು ಬಂದ ಕೆಲಸ ಮುಗಿಸೋಕೆ ಹೋಗ್ತಾಳೆ. ಒಂದು ಗಂಟೆ ಕಳೆದರೂ ಶ್ರೀ ಬಾರದೇ ಇದ್ದಿದ್ದನ್ನು ನೋಡಿ ಮತ್ತೆ ಮತ್ತೆ ಕಾಲ್ ಮಾಡಿದ್ದ. ಶ್ರೀ ತನ್ನ ಕೆಲಸ ಮುಗಿದ್ಮೇಲೆ ರಿಟರ್ನ್ ಕಾಲ್ ಮಾಡಿ ಅವನು ಮಾತಾಡುವ ಮುನ್ನ, ಯಾಕಿಷ್ಟು ಕಾಲ್ ಮಾಡಿದ್ದೀರಾ, ಹೇಳಿದ್ದೆ ಅಲ್ವಾ ಬರ್ತೀನಿ ಅಂತ, ಸೊ ಬಂದೇ ಬರ್ತೀನಿ, ಎಲ್ಲೂ ಕಳೆದೋಗಲ್ಲ, ನನಗೂ ಬಾಯಿದೆ, ಅಡ್ರೆಸ್ ಗೊತ್ತಿಲ್ಲ ಅಂದರೆ ಕೇಳ್ಕೊಂಡು ಬರ್ತೀನಿ, ಎಲ್ಲದಕ್ಕಿಂತ ನಾನು ನಾರ್ಮಲ್ ಹುಡುಗಿ ಅಲ್ಲ, I am a police officer ಎಂದಳು ಗಡಸಾಗಿ.
ಈ ಕಡೆ ವಿರಾಟ್ ಸ್ವಲ್ಪ ತಡವರಿಸುತ್ತಾ, ಶ್ರೀ, ನಾನು ಈಗ ಮಲಗಿದ್ರೆ ಏನಿಲ್ಲ ಅಂದರೂ ಇನ್ನು ಒಂದು ದಿನ ಬೇಕಾಗುತ್ತೆ ಎದ್ದೊಳಕ್ಕೆ. ಸೊ ನಾನು ಹೇಳ್ದಂತೆ ನಿನ್ನ ಸತ್ಯಜಿತ್ ಅವರನ್ನ ಮೀಟ್ ಮಾಡಿಸೋಕ್ಕೆ ಬೇಗ ಬಾ ಎಂದೆ ಅಂದ. ಶ್ರೀ ಸ್ವಲ್ಪ ಗಾಬರಿಲಿ, ಯಾಕೆ, ಏನಾಯಿತು ಎಂದಳು. ವಿರಾಟ್, ನೀನೇ ಮಾಡಿರೋದು. ಡಾಕ್ಟರ್ ಕೊಟ್ಟ ಟ್ಯಾಬ್ಲೆಟ್ನ ಯಾಕೆ ಬಟ್ಲರ್ ಕೈಯಲ್ಲಿ ಕೊಟ್ಟು ಜ್ಯೂಸ್ನಲ್ಲಿ ಹಾಕಿ ಕೊಡಿ ಅಂತ ಹೇಳಿದ್ಯಾ? ಹೀಗೆ ನೋಡು, ನನಗೆ ಅದರಿಂದ ತುಂಬ ನಿದ್ದೆ ಬರುತ್ತೆ, ಅದರಲ್ಲಿ ಸ್ಲೀಪಿಂಗ್ ಡೋಸ್ ಇದೆ ಎಂದ. ಅವನು ಮಾತಾಡುವಾಗ ಮಾತು ನಿದ್ದೆ ಮಂಪರಲ್ಲಿ ಇರುವ ಥರ ಮಾತಾಡ್ತಿದ್ದ. ಶ್ರೀ ಮನದಲ್ಲೇ, ಅದಕ್ಕೆ ಡಾಕ್ಟರ್ ಆ ಟ್ಯಾಬ್ಲೆಟ್ ಕೊಡಿ ಅಂದಿದ್ದು ಅನ್ಸುತ್ತೆ ಎಂದು, ಪರವಾಗಿಲ್ಲ ಕಾಯ್ತೀನಿ, ನಿಮಗೆ ನಿದ್ದೆ ಬಂದರೆ ಊಟ ಮಾಡಿ ಮಲಗಿ ಎಂದಳು. ವಿರಾಟ್ ಆಗಲೇ ಫೋನ್ ಕೆಳಗೆ ಬಿಟ್ಟು ನಿದ್ದೆಗೆ ಜಾರಿದ. ಶ್ರೀ ಮನೆಗೆ ಬಂದಾಗ ವಿರಾಟ್ ಚಂದದ ನಿದ್ದೆಯಲ್ಲಿ ಮಲಗಿದ್ದ. ಅವನನ್ನು ನೋಡಿದ ಶ್ರೀ ಒಮ್ಮೆ ನಿಟ್ಟುಸಿರು ಬಿಟ್ಟು, ನಿಮ್ಮ ಆಪರೇಷನ್ ಮುಗಿಸಿ ನಾವು ಇಲ್ಲಿಂದ ಇಂಡಿಯಾಗೆ ಹೋಗೋದು, ಆಮೇಲೆ ಆ ಸತ್ಯಜಿತ್ನ ನೋಡಿದ್ರೆ ಆಯಿತು ಎಂದುಕೊಂಡಳು. ಶ್ರೀ ವಿರಾಟ್ ತೊಂದರೆನ ನಿವಾರಿಸ್ತಾಳ? ವಿರಾಟ್ ಆಪರೇಷನ್ಗೆ ಒಪ್ಕೊಳ್ತಾನ? ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.